Kalladka Prabhakar ಭಟ್ರೆ, ತಾವು ಹೇಳ್ತಾ ಇದ್ರಿ ತಮ್ಮ ಹತ್ರ ಮುಸ್ಲಿಮರು ಬರ್ತಾರೆ, ಕ್ರಿಶ್ಚಿಯನ್ರು ಬರ್ತಾರೆ, ಯಾವುದೇ ಭೇದ ಭಾವವನ್ನು ನಾನು ತೋರಿಸೋದಿಲ್ಲ ಅಂತ. ಕ್ಯೂರಿಯಾಸಿಟಿ ಕೇಳ್ತಾ ಇದ್ದೀನಿ, ಕಾಂಗ್ರೆಸ್ನವರು ಬರ್ತಾರಾ?
ಬರ್ತಾರೆ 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 ಬರ್ತಾರೆ, ಬೇರೆ ಬೇರೆಯವರು ಬರ್ತಾರೆ, ತುಂಬ ಜನ ಬರ್ತಾರೆ.
ಓಕೆ.
ನಮಗೆ ಅದೇನಿಲ್ಲ, ನಮಗೆ ಆ ರೀತಿ ಅಸ್ಪೃಶ್ಯತೆ ನಮ್ಮ ಹತ್ರ ಇಲ್ಲ, ಯಾವ ಅಸ್ಪೃಶ್ಯತೆಯನ್ನು ಇಟ್ಕೊಳ್ಳಿಲ್ಲ ನಾವು. ಪೊಲೀಸರು ಬರ್ತಾರೆ ರೀ ನಮ್ಮ ಹತ್ರ, ಹೀಗೆ ಅರೆಸ್ಟ್ ಮಾಡಲಿಕ್ಕೆ ಬರುವಂಥ ಪ್ರಯತ್ನ ಮಾಡಿದ್ದು, ಆದರೆ ಪೊಲೀಸರು ಬಂದಿದ್ದಾರೆ.
ಹಾಂ.
ಮಜಾ ಇರ್ತದೆ ನಿಮಗೆ. ನಾನು ಒಂದು ಕೆಲವು ವರ್ಷಗಳ ಮೊದಲು ಒಬ್ಬ ಹೆಡ್ ಕಾನ್ಸ್ಟೇಬಲ್ ನನ್ನ ಹತ್ರ ಬಂದರು.
ಓಕೆ.
ಯಾಕೆ ಬಂದರು ಗೊತ್ತಾ?
ಹ್ಞೂ
ಅವರು ಹೇಳಿರೋದು, ನನ್ನ ಮಗಳನ್ನು ಒಬ್ಬ ಮುಸಲ್ಮಾನ ಲವ್ ಜಿಹಾದ್ ಮಾಡಿ ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ, ದಯವಿಟ್ಟು ನಮ್ಮನ್ನು ರಕ್ಷಣೆ ಮಾಡಿ.
ಹ್ಞೂ
ಬರ್ತಾರ್ರಿ, ಎಲ್ಲರೂ ಬರ್ತಾರೆ ನಮ್ಮ ಹತ್ರ, ಯಾವ ಭೇದ ಭಾವವೂ ಇಲ್ಲ ನಮಗೆ. ಅವನ ಇತಿಹಾಸವನ್ನು ನಾವು ಕೇಳೋಲ್ಲ. ಅವನ ಕಷ್ಟದಲ್ಲಿ ಏನಾದ್ರು ಬಂದಿದೆ, ಅವನ ಸಮಸ್ಯೆಯನ್ನು ಇಟ್ಕೊಂಡು ಬಂದರೆ ಸಮಸ್ಯೆ ಮಾತ್ರ ನಮಗೆ ಮುಖ್ಯ.
ಓಕೆ.
ಅವನು ಯಾವ ರಾಜಕೀಯ ಪಕ್ಷಕ್ಕೆ ಸೇರಿದ್ದಾನೆ, ಯಾವ ಜಾತಿಗೆ ಸೇರಿದ್ದಾನೆ, ಯಾವ ಮತ ನೋಡೋದೇ ಇಲ್ಲ ರೀ ನಾವು.
ಹ್ಞೂ.
ಸಂಘ ಹೇಳಿಕೊಡ್ಲಿಲ್ಲ ನಮಗೆ. ಆ ರೀತಿ ಚಿಂತನೆ ಇಲ್ಲ ನಮ್ಮ ಹತ್ರ.